ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ವೀರಲವ Lakshmesha ಕವಿ ವಿರಚಿತ ಜೈಮಿನಿ ಭಾರತ ಎಂಬ ಕೃತಿಯಿಂದ ಆಯ್ದ ವೀರಲವ ಎನ್ನುವ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಮುಂದಿನ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ತಡ ಯಾಕೆ ಮಕ್ಕಳೇ, ಬನ್ನಿ ವೀರಲವ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು Lakshmesha ಕವಿಯ ಪರಿಚಯವನ್ನು ಮಾಡಿಕೊಂಡು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. Lakshmesha ಅವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾಗಿದ್ದು, ಇವರು ಸಾವಿರದ ಐದುನೂರ ಐವತ್ತರಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಜೈಮಿನಿ ಭಾರತ ಹಾಗೂ ಇನ್ನೂ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಉಪಮಾಲೋಲ, ಕರ್ನಾಟಕ ವಿಚೂತವನ ಚೈತ್ರ ಇನ್ನೂ ಹತ್ತು ಹಲವು ಬಿರುದುಗಳನ್ನು ನೀಡಿ ಗೌರವಿಸಲಾಗಿದೆ. ಇಷ್ಟು ಇದು ಎಕ್ಸ್ ಪರೀಕ್ಷೆಗೆ ನಿಮಗೆ ಮೂರು ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ಇದಿಷ್ಟನ್ನು ನೀವು ಕಂಠಪಾಠನಾದರೂ ಮಾಡ್ಕೊಳ್ಳಿ ಅಥವಾ ನೆನಪನಾದರೂ ಮಾಡಿಟ್ಕೊಂಡ್ರೆ ನಿಮಗೆ ಮೂರು ಅಂಕಗಳನ್ನು ಅತಿ ಸುಲಭವಾಗಿ ಗಳಿಸ್ಕೊಳ್ಳೋದಕ್ಕೆ ಇದು ಮಾರ್ಗ ಆಗುತ್ತೆ. ಹಾಗೆಯೇ ಈ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಪದಗಳ ಅರ್ಥವೂ ಸಹ ಇಂಪಾರ್ಟೆಂಟ್ ಆಗಿದ್ದರಿಂದ ಪದಗಳ ಅರ್ಥಗಳನ್ನು ಸಹ ನೀವು ನೋಡಿಟ್ಕೊಳ್ಬೇಕಾಗುತ್ತೆ. ಈಗ ಒಂದು ಅಂಕದ ಪ್ರಶ್ನೋತ್ತರಗಳು ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಯಾರು? ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ Lakshmesha. ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಯಜ್ಞಾಶ್ವವನ್ನು ಕಟ್ಟಿದವರು ಲವ. ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಕುದುರೆಯನ್ನು ಲವನು ತನ್ನ ಉತ್ತರಿಯ ಅಂದರೆ ಮೇಲುದಿಕೆಯಿಂದ ಕಟ್ಟಿದನು. ಮುನಿಸುತ್ತರು ಹೆದರಲು ಕಾರಣವೇನು? ಲವನು ಯಜ್ಞಾಶ್ವವನ್ನು ಕಟ್ಟಿಹಾಕಿದ್ದರಿಂದ ಮುನಿಸುತ್ತರು ಹೆದರಿದರು. ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಂದರೆ ಇದು ನಿಮಗೆ ಎರಡು ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಶ್ವವು ಬಂದ ಬಗೆಯನ್ನು ವಿವರಿಸಿರಿ. ಅಂದರೆ ಆ ಯಜ್ಞಾಶ್ವದ ಕುದುರೆ ವಾಲ್ಮೀಕಿಯ ಆಶ್ರಮಕ್ಕೆ ಹೇಗೆ ಬಂತು ಅನ್ನೋದನ್ನು ನೀವು ಬರೀಬೇಕಾಗುತ್ತೆ. ಇನ್ನು ಎರಡನೇ ಪ್ರಶ್ನೆ, ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು?
ಆ ಕುದುರೆಯ ಹಣೆ ಮೇಲೆ ಒಂದು ಪಟ್ಟಿ ಇತ್ತು, ಅದರ ಮೇಲೆ ಏನಂತ ಬರೆ ಬರೆಯಲಾಗಿತ್ತು ಅನ್ನೋದನ್ನು ನೀವು ಬರೀಬೇಕಾಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತ್ತರಿಗೂ ಲವನಿಗೂ ನಡೆದ ಸಂವಾದವನ್ನು ಬರೆಯಿರಿ. ಲವ ಕುದುರೆಯನ್ನು ಕಟ್ಟಾಕ್ತಿರ್ತಾನೆ, ಆವಾಗ ಮುನಿ ಸುತರು ಏನು ಹೇಳ್ತಾರೆ ಅನ್ನೋದನ್ನು ನೀವು ಬರೆಯಬೇಕಾಗುತ್ತೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ರಘುದ್ವಹನ ಸೋಲ್ಗೇಳಿ ನಮಿಸಲ್. ಪ್ರಸ್ತುತ ಸಾಲನ್ನು ಕವಿ ಶ್ರೀ Lakshmesha ಕವಿ ವಿರಚಿತ ಜೈಮಿನಿ ಭಾರತ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಇದೇ ಆಯ್ಕೆಯನ್ನು ಅದೇ ಇದೇ ಸಾರಿ ಇದೇ ಆಯ್ಕೆಯನ್ನು ನೀವು ಈ ಪದ್ಯದ ಪ್ರತಿಯೊಂದು ಸಂದರ್ಭಕ್ಕೂ ಸಹ ಬರೀಬೇಕಾಗುತ್ತೆ. ಹಾಗೆ ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆಯಾಗಿ ಇರುತ್ತೆ. ಇನ್ನು ಎರಡನೆಯ ಸಂದರ್ಭ, ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನಪುದೇ ಬಂಜೆ ಎನ್ನ ದಿರ್ದಪುದೇ. ತನ್ನ ಮಾತೆಯಂ ಸರ್ವಜನಮಂ ಬಂಜೆ ಎನ್ನ ದಿರ್ದಪುದೇ. ಆಯ್ಕೆ ಮೊದಲಿನ ಆಯ್ಕೆನೇ ಆಗಿರುತ್ತೆ. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆಯಾಗಿ ಇರುತ್ತೆ. ಇವು ಈ ಸಂದರ್ಭಗಳು ನಿಮಗೆ ಪರೀಕ್ಷೆಗೆ ಮೂರು ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ಇದನ್ನು ನೀವು ಕರೆಕ್ಟಾಗಿ ನೋಡಿಟ್ಕೊಳ್ಬೇಕು. ಇನ್ನು ನಾಲ್ಕನೆಯ ಮೂರನೆಯ ಸಂದರ್ಭ, ಅರಸುಗಳ ವಾಜಿಯಂ ಬಿಡು. ಆಯ್ಕೆ ಮೊದಲಿಂದ ಆಗಿರುತ್ತೆ, ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಅರಸರ ವಾಜಿ ಅಂದರೆ ಕುದುರೆ, ಅರಸರ ಕುದುರೆ ಅದು, ಅದನ್ನು ಬಿಟ್ಬಿಡು ಅಂತೇಳಿ ಮುನಿಸುತ್ತರು ಲವನಿಗೆ ಹೇಳುವ ಸಂದರ್ಭ ಆಗಿದೆ. ಅದನ್ನು ನೀವು ಬರೀಬೇಕಾಗುತ್ತೆ. ಇನ್ನು ನಾಲ್ಕನೆಯ ಸಂದರ್ಭ, ಜಾನಕಿಯ ಮಗನಿದಕ್ಕೆ ಬೆದರುವನೆ. ಆಯ್ಕೆ ಮೊದಲಿನ ಆಯ್ಕೆನೇ ಆಗಿರುತ್ತೆ, ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಜಾನಕಿಯ ಮಗನಿದಕ್ಕೆ ಬೆದರುವನೆ. ಮುನಿಗಳ ಮಕ್ಕಳು ಕುದುರೆಯನ್ನು ಕಟ್ಟಬೇಡ, ಅದು ರಾಜರ ಕುದುರೆ, ಅವ್ರು ಬಂದು ಹೊಡಿತಾರೆ ಅಂತ ಹೇಳಿ ಹೆದರಿದಾಗ, ನೀವು ಬ್ರಾಹ್ಮಣರ ಮಕ್ಕಳು ನೀವು ಹೆದರ್ತೀರಿ, ಆದರೆ ನಾನು ಜಾನಕಿಯ ಮಗ, ನಾನ್ಯಾಕೆ ಹೆದರಲಿ ಅಂತ ಹೇಳಿ ಹೇಳುವ ಸಂದರ್ಭ ಆಗಿದೆ. ಅದನ್ನು ನೀವು ನೀಟಾಗಿ ವಾಕ್ಯ ರೂಪದಲ್ಲಿ ಬರೀಬೇಕಾಗುತ್ತೆ. ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು? ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು ಅನ್ನೋದನ್ನು ನೀವು ಬರೀಬೇಕಾಗುತ್ತೆ. ಪರೀಕ್ಷೆಯಲ್ಲಿ ಮಕ್ಕಳೇ ಇದು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಎನ್ನುವ ಪ್ರಶ್ನೆ ಪದ್ಯದಿಂದ ಒಂದು ಬರುತ್ತೆ, ಪಾಠದಿಂದ ಒಂದು ಬರುತ್ತೆ. ಎಂಟು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಎನ್ನುವ ಪ್ರಶ್ನೆ.
ಇನ್ನು ಎರಡನೆಯ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ, ಲವನ ನಡವಳಿಕೆ ಮೆಚ್ಚುಗೆ ಆಯಿತೆ ಏಕೆ? ಅಂದರೆ ನಿಮಗೆ ಅಪ್ಲೈಡ್ ಪ್ರಶ್ನೆ ಆಗಿದೆ ಇದು. ವೀರಲವ ಪದ್ಯದಲ್ಲಿ ಲವನ ಒಂದು ನಡವಳಿಕೆ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಯ್ತು ಇಷ್ಟ ಆಯಿತು ಅಂದರೆ ಏಕೆ ಅಂತ ಬರಿಬೇಕು, ಇಷ್ಟ ಆಗಿಲ್ಲ ಅಂತಂದರೆ ಏಕೆ ಅಂತ ಹೇಳಿ ಬರಿಬೇಕಾಗುತ್ತೆ. ಇದು ಅಪ್ಲೈಡ್ ಪ್ರಶ್ನೆ, ನಿಮ್ಮ ಮೇಲೆ ಇರುತ್ತೆ. ನಿಮಗೆ ಬೇಕಿದ್ದರೆ ಆನ್ಸರ್ ರೆಡಿ ಇದೆ. ಇದನ್ನು ಒಂದು ಸರಿ ಬಿಟ್ಟು ಎರಡು ಸರಿ ಮೂರು ಸರಿ ನೀವು ಓದ್ಕೊಂಡ್ರೆ ಏನು ಬರಿಬೇಕು ಆನ್ಸರ್ ಅಂತೇಳಿ ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇದು ಸಹ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿಯೇ ಬರುತ್ತೆ. ಇನ್ನು ಹೊಂದಿಸಿ ಬರೆಯಿರಿ, ಪಾಠದ ಕೊನೆಯಲ್ಲಿದೆ ಹೊಂದಿಸಿ ಬರೆಯಿರಿ. ದೇವನೂರು ಲಕ್ಷ್ಮೀಶನ ಹುಟ್ಟೂರು, ಕೌಶಲ್ಯ ರಾಮ, ವರುಣ ಅಬ್ದಿಪ, ವಾಲ್ಮೀಕಿ ಮುನಿ, ಮತಂಗ ಅಶ್ವ, ಸಾರಿ ತುರಂಗ ಅಶ್ವ. ಭಾಷಾ ಚಟುವಟಿಕೆ, ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಸೊಲ್ಗೇಳಿ ಕ್ರಿಯಾ ಸಮಾಸ, ಸೊಲ್ಲನ್ನು ಪ್ಲಸ್ ಕೇಳಿ. ನಲ್ಗುದುರೆ ಕರ್ಮಧಾರೆಯ ಸಮಾಸ, ಬಿಲ್ಲೊನ್ ಬಿಲ್ಗೊಂಡು ಕ್ರಿಯಾ ಸಮಾಸ, ಬಿಲ್ದೆರುವ ನೇರಿಸಿ ಕ್ರಿಯಾ ಸಮಾಸ. ಉಳಿದವುಗಳನ್ನು ನೀವು ನೋಡಿ ವಿಡಿಯೋವನ್ನು ಬಂದ್ ಮಾಡಿಕೊಂಡು ನೋಡಿಕೊಂಡು ನೀವು ಮತ್ತೆ ಮುಂದುವರಿಬೇಕಾಗುತ್ತೆ. ವಿಗ್ರಹಿಸಿ ಸಂಧಿಯನ್ನು ಹೆಸರಿಸಿ ಇದೆ. ನೆಕ್ಸ್ಟು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ, ಅದು ಸಹ ಇದೆ. ಊರ್ವಿಯೊಳು ಕೌಸಲ್ಯ ಪಡೆದ ಕುವರಂ ರಾಮ, ನೂರ್ವನೇ ವೀರನು, ವೀರನ್, ವೀರನಾಥನ ಯಜ್ಞ ತುರಂಗಮಿದು, ನಿರ್ವಹಿಸಲಾರ್ಪರಾರಾದೊಡಂ ತಡೆಯಿರೆಂದಿರ್ದ ಲೇಖನವನ್ನು ಓದಿ. ಇನ್ನು ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಕಂಠಪಾಠ ಪದ್ಯ ಇದು. ಈ ಪದ್ಯ ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಾಗಿ ಬರುತ್ತೆ. ಕರೆಕ್ಟಾಗಿ ಒಂದೊಂದು ಸಾಲಿಗೂ ಸಹ ಒಂದೊಂದು ಅಂಕಗಳು ಇರ್ತವೆ. ನೀಟಾಗಿ ಪರ್ಫೆಕ್ಟಾಗಿ ನೀವು ಓದಿ ಬರೆದು ಇಟ್ಕೊಂಡ್ರೆ ನಿಮಗೆ ಪರೀಕ್ಷೆಗೆ ನಾಲ್ಕು ಅಂಕಗಳನ್ನು ಗಳಿಸೋದಕ್ಕೆ ಬಹಳ ಈಸಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ ಮಕ್ಕಳೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಿಮಗೆ ಅನಿಸಿದರೆ ದಯವಿಟ್ಟು ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.